ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಳ್ಳಾರಿ ಜಿಲ್ಲಾ ವತಿಯಿಂದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಜಿಲ್ಲೆಗಳಿಗೆ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ನದಿ ನೀರಾವರಿ ಸಲಹಾ ಸಮಿತಿ ಸಭೆಯನ್ನು ಈಗ ಬೆಂಗಳೂರಲ್ಲಿ 27ಕ್ಕೆ ಮಾಡ್ಬೇಕಂತೇಳಿ ಇದು ಅವರು ತೀರ್ಮಾನ ಮಾಡಿದ್ದಾರೆ. ದಯವಿಟ್ಟು ಈ ತೀರ್ಮಾನ ಒಳ್ಳೆಯದಲ್ಲ, ಅದು ರೈತರಿಗೆ ತಪ್ಪು ಸಂದೇಶ ಹೋಗುತ್ತೆ. ಯಾಕಪ್ಪ ಅಂದರೆ ಇವತ್ತು ನೀರಾವರಿ ನದಿ ಇರೋದು ತುಂಗಭದ್ರಾ. ನಮಗೆಲ್ಲ ಮುನ್ರಾಬಾದ್ನಲ್ಲಿ ಪ್ರತಿ ಸಲ ನೀರಾವರಿ ಸಲಹಾ ಸಮಿತಿ ಮಾಡ್ತಾಯಿದ್ರು. ಹೀಗಾಗಿ ಇವತ್ತು ಎಸಿ ರೂಮ್ನಲ್ಲಿ ನೀರಾವರಿ ಸಲಹಾ ಸಮಿತಿ ಮಾಡಿದ್ರೆ ಒಪ್ಪೋದಿಲ್ಲ. ಇವತ್ತು ಮುನ್ರಾಬಾದ್ನಲ್ಲಿ ನೀರಾವರಿ ಸಲಹೆ ಸಮಿತಿ ಮಾಡ್ಬೇಕಂತಂದೇಳಿ ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜೆ.ಎನ್. ಗಣೇಶ್ ಸರ್ ಅವ್ರಿಗೂ ಮನವಿ ಮಾಡಿದ್ದೇವೆ. ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಯ ಶಾಸಕರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಇವತ್ತು ನಾಲ್ಕು ಜಿಲ್ಲೆಯ ಶಾಸಕರಿಗೆ, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು, ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳು ತಿಳಿಸುವುದೇನೆಂದರೆ, ಇವತ್ತು ರೈತರಿಗೆ ಮಾಡ್ತಕ್ಕಂಥ ಮೋಸ ಎಸಗುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಕೂಡಲೇ ಆ ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿ ಮುನ್ರಾಬಾದ್ನಲ್ಲಿ ನೀರಾವರಿ ಸಲಹೆ ಸಮಿತಿ ಮಾಡಬೇಕಂತಂದೇಳಿ ಮಾನ್ಯ ನಾಲ್ಕು ಜಿಲ್ಲೆಯ ಶಾಸಕರಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾಲ್ಕು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ, ಇವತ್ತು ರೈತರ ಸಮ್ಮುಖದಲ್ಲಿ ಮಾಡ್ಬೇಕು ಸ್ವಾಮಿ. ನೀವು ಎಸಿ ರೂಮ್ನಲ್ಲಿ ಮಾಡೋಕೆ ನಿಮ್ಮನ್ನು ಮಂತ್ರಿ ಮಾಡಿ, ಶಾಸಕರು ಮಾಡಿಲ್ಲ. ದಯವಿಟ್ಟು ನೀವು ಮುನ್ರಾಬಾದ್ನಲ್ಲಿ ನೀರಾವರಿ ಸಮಿತಿ ಮಾಡಿದರೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ರೈತರು ರೊಚ್ಚಿಗೆದ್ದುವಂಥ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಕೂಡಲೇ ನೀರಾವರಿ ಸಲಹಾ ಸಮಿತಿ ಮೀಟಿಂಗನ್ನು ಕ್ಯಾನ್ಸಲ್ ಮಾಡಿ ಮುನ್ರಾಬಾದ್ನಲ್ಲಿ ಮಾಡ್ಬೇಕಂತಂದೇಳಿ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಕೇಳ್ತಾ ಇದ್ದೀನಿ. ಆದಷ್ಟು ಬೇಗನೆ ಅದನ್ನು ಕ್ಯಾನ್ಸಲ್ ಮಾಡಿ ಮುನ್ರಾಬಾದ್ನಲ್ಲಿ ಮಾಡ್ಬೇಕಂತಂದೇಳಿ ತಮಗೆ ತಿಳಿಸ್ತಾ ಇದ್ದೀನಿ.